Nayana Bhargava news ಮುಖ್ಯಾಂಶಗಳು. ಶಿಕ್ಷಕರ ನಿಸ್ವಾರ್ಥ ಸೇವಾ ಕಾರ್ಯ ಮಹತ್ವವಾದದು. ಗೌತಮ್ ಬುದ್ಧ ಪಾದಗಟ್ಟಿ ಮುಖ್ಯ ಗುರುಗಳ ನಿವೃತ್ತಿ ಕಾರ್ಯಕ್ರಮ. ವಾರ್ತೆಗಳ ವಿವರ. ಶುಕ್ರವಾರ ಮುದ್ದೇಬಿಹಾಳ್ ಪಟ್ಟಣದ ಜ್ಞಾನಭಾರತಿ ವಿದ್ಯಾಮಂದಿರದಲ್ಲಿ ಪ್ರಾಥಮಿಕ ಹಿರಿಯ ಶಾಲೆಯ ಮುಖ್ಯ ಗುರುಗಳಾಗಿ ಸೇವೆಯನ್ನು ಸಲ್ಲಿಸಿ ನಿವೃತ್ತಿಯನ್ನು ಹೊಂದಿದ ಗೌತಮ್ ಬುದ್ಧ ಪಾದಗಟ್ಟಿ ಅವರಿಗೆ ಅವರ ಪರಿವಾರದಿಂದ ಗೌರವ ಸನ್ಮಾನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಗೌತಮ್ ಬುದ್ಧ ಪಾದಗಟ್ಟಿಯವರು ತಾವು ಸೇವೆ ಸಲ್ಲಿಸಿದ ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಸದಸ್ಯರುಗಳಿಗೆ, ತಮ್ಮೊಂದಿಗೆ ಸೇವೆಯನ್ನು ಸಲ್ಲಿಸಿದ ಶಿಕ್ಷಕ ಬಳಗಕ್ಕೆ, ಮಾಧ್ಯಮದವರಿಗೆ ಮತ್ತು ಶಾಲೆಯಲ್ಲಿ ಕೆಲಸವನ್ನ ಮಾಡುವ ಆಯಾಗಳಿಗೆ ಗೌರವದ ಸನ್ಮಾನ ಮಾಡಿದ್ದು ವಿಶೇಷವಾಗಿತ್ತು. ಜ್ಞಾನಭಾರತಿ ವಿದ್ಯಾಮಂದಿರದಲ್ಲಿ ಕಳೆದ ಮೂವತ್ತೆಂಟು ವರ್ಷಗಳ ಸೇವೆಯನ್ನು ಸಲ್ಲಿಸಿದ ಗೌತಮ್ ಬುದ್ಧ ಪಾದಗಟ್ಟಿ ಅವರ ಕುರಿತು ಲೀಲಾ ಭಟ್ ಮಾತಾಜಿಯವರು ಪಾದಗಟ್ಟಿ ಗುರುಗಳು ನಡೆದು ಬಂದ ದಾರಿ, ಹತ್ತೊಂಬತ್ತು ನೂರ ಎಂಬತ್ತೇಳರಲ್ಲಿ ಕೇವಲ ಎಂಬತ್ತು ರೂಪಾಯಿ ಸಂಬಳದೊಂದಿಗೆ ಆರಂಭವಾದ ಅವರ ನಿಸ್ವಾರ್ಥ ಸೇವೆ ಹಾಗೂ ಅವರ ಮನೆಯ ಬಡತನ, ಅವಿಭಕ್ತ ಪರಿವಾರದ ಆದರ್ಶದ ಬಗ್ಗೆ ವಿವರಿಸಿದರು.
ಶಿಕ್ಷಕರಾಗಿದ್ದಾರೆ, ಇಬ್ಬರು ಆ ಮನೆಯಲ್ಲಿದ್ದಾರೆ. ಆ ಮನೆಯಲ್ಲಿ ಬಂದವರು ಅಂತ ಮಹತ್ವದ ಒಳ್ಳೆಯ ಕೆಲಸವನ್ನು ಅವರು ನಿರ್ವಹಿಸ್ತಾ ಬಂದಿದ್ದಾರೆ. ಅವ್ರ ತಂದೆಯವರು ಕೂಡ. ಅವ್ರ ಹಿನ್ನೆಲೆ ನಾ ಹೇಳ್ತಾ ಇದ್ದೀನಿ, ಅವ್ರ ಮನೆಯವ್ರು ಹೇಳ್ತಾರೆ. ಯಾಕೆ ನಾ ಹೇಳ್ತಾ ಇದ್ದೀನಿ ಅಂದ್ರೆ, ಈಗಾಗಲೇ ಹೇಳಿದ್ರು ತಮ್ಮನವರು ಅಶೋಕ್ ಪಾದಗಟ್ಟಿ ಅವರು. ಅಶೋಕ್ ಪಾದಗಟ್ಟಿ, ಗೌತಮ್ ಪಾದಗಟ್ಟಿ ಒಂದೇ ನಾಣ್ಯದ ಎರಡು ಮುಖಗಳು. ಆನಂತರ ಅವರ ಹೆಣ್ಣು ಮಕ್ಕಳು ಧರ್ಮಪತ್ನಿಯರು ಒಂದೇ ಬಳ್ಳಿಯ ಎರಡು ಹೂಗಳು. ಇಲ್ಲೊಂದು ಹೂ ಕೂತಿದೆ, ಅಲ್ಲೊಂದು ಹೂ ಆ ಅವರ ಮನೆಯಲ್ಲಿರೋ ಕಾರಣ ಅವರ ಎಲ್ಲ ಜೀವನ ಚರಿತ್ರೆ ನನಗೆ ಗೊತ್ತಿದೆ, ಅದಕ್ಕೆ ನಾನು ಮಾತಾಡ್ತಾ ಇದ್ದೀನಿ, ಮತ್ತೆ ಅನ್ಯತಾ ಇಲ್ಲ. ಆ ನಂತರ ಅವರು ಕಿರಾಣಿ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ. ಅಲ್ಲಿಂದ ಜ್ಞಾನಭಾರತಿ ಶಾಲೆಗೆ ಶಿಕ್ಷಕರು ಬೇಕಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ ಯಾವ್ದೋ ಮೂಲಕ. ಅವರ ಮೂಲಕ ಹತ್ತೊಂಬತ್ತು ನೂರ ಎಂಬತ್ತೇಳು ನವೆಂಬರ್ ಎರಡನೇ ತಾರೀಕು ನಮ್ಮ ಶಾಲೆಗೆ ಬರ್ತಾ ಇದ್ದಾರೆ. ಗುಡಿ ಶಾಲೆ ಶಾಲೆ ಪ್ರಾರಂಭ ಆಗಿದೆ ನಮ್ದು. ಆವಾಗ ಎರಡನೇ ಕ್ಲಾಸ್ ಪ್ರಾರಂಭ ಶಾಲೆ ಒಳಗೆ ಹತ್ತೊಂಬತ್ತು ನೂರ ಎಂಬತ್ತೇಳು. ಅದಕ್ಕೂ ಪೂರ್ವದಲ್ಲಿ ಹತ್ತೊಂಬತ್ತು ನೂರ ಎಂಬತ್ತೇಳು ಜೂನ್ ತಿಂಗಳ ಒಂದನೇ ತಾರೀಕು ನಾನೇ ಶಾಲೆಗೆ ಬಂದೆ. ನಾ ಬಂದು ಆರು ತಿಂಗಳಿಗೆ ಅವ್ರು ಬಂದಿದ್ದಾರೆ. ಅವರು ನಮ್ಮನ್ನು ಶಿಕ್ಷಕರು ಅಂತ ತಿಳ್ಕೊಂಡಿಲ್ಲ, ನಮ್ಮ ಮೂರು ಮಂದಿಯನ್ನು ತಮ್ಮ ಸದಸ್ಯರಲ್ಲಿ ಒಬ್ಬರು, ತಮ್ಮ ಮನೆಯ ಮಕ್ಕಳು ಅಂತ ತಿಳ್ಕೊಂಡು ಇದುವರೆಗೂ ಬಂದಿದ್ದಾರೆ, ಮುಂದೂ ಬರ್ತಾರೆ ಅನ್ನೋ ಭಾವನೆಯನ್ನ ನಾ ಹೇಳ್ತಾ, ಆ ನಂತರ ಯಾವ ಕೆಲಸವನ್ನು ಬಂದ್ರು ಮಾಡು, ನೀವು ಮಾಡ್ಲೇಬೇಕು ಅಂತ ಬಿದರ್ಕುಂದಿಯವರು, ಆ ನಂತರ ಬಿ ಪಿ ಅವ್ರು ಹೇಳ್ತಾರೆ ಅವರಿಗೆ, ಅಡ್ಡಿಲ್ಲ, ನಾನು ಯಾವ ಕೆಲಸ ಬಂದು ಈ ಶಾಲೆಯಲ್ಲಿ ಮಾಡ್ತೀನಿ, ನಿಮ್ ಶಾಲೆಯಲ್ಲಿ ನಮ್ಗೆ ಕೆಲಸ ಕೊಡ್ರಿ. ಎಷ್ಟು ವೇತನ ಅದು ಹೇಳ್ಬಾರ್ದು ನಿಜವಾಗಿ, ಗಂಡು ಮಕ್ಕಳು ಪಗಾರ ಹೇಳ್ಬಾರ್ದಂತೆ, ಹೆಣ್ಮಕ್ಳು ವಯಸ್ಸು ಕೇಳ್ಬಾರ್ದಂತೆ, ಆದ್ರೂ ಅನಿವಾರ್ಯ ನಾ ಹೇಳ್ತಾ ಇದ್ದೀನಿ. ಅವರ ಸಂಬಳ ತಿಂಗಳಿಗೆ ಎಂಬತ್ತು ರೂಪಾಯಿ. ಅದಕ್ಕೆ ಒಪ್ಪುತ್ತಾರೆ. ಯಾಕೆಂದ್ರೆ ತಂದೆಯ ಮಿಲಿಟರಿಯ ಪೆನ್ಷನ್ನಲ್ಲಿ ಆರು ಮಕ್ಕಳ ಹಾಗೂ ಇಬ್ಬರು ದಂಪತಿಗಳ, ಅವರ ತಂದೆ ಮತ್ತು ತಾಯಿಯರ ಜೀವನ ಸಾಗಬೇಕು. ಆ ದೃಷ್ಟಿಯಿಂದ ಎಷ್ಟೇ ಬರ್ಲಿ ನಾನು ಮಾಡ್ತೀನಿ ಅಂತ ಎಂಬತ್ತು ರೂಪಾಯಿ ವೇತನಕ್ಕೆ ಒಪ್ತಾರೆ. ತಾಯಿ ಮೊದಲೇ ತೀರ್ಕೊಂಡಿರ್ತಾಳೆ, ಮಲತಾಯಿ ಸುಂದರವ ತಾಯಿಯಂತೆ ಪೋಷಣೆ ಮಾಡ್ತಾ ಬಂದಿದ್ದಾಳೆ ಅವರಿಗೆ. ಅದೇ ರೀತಿ ಮಾಡಿದ್ಲು. ಅದು ತೊಂದರೆಯಾಗಿ ತೀರ್ಕೊಳ್ತಾಳೆ ಆ ತಾಯಿ. ತೀರ್ಕೊಳ್ಳುವ ನಾಲ್ಕು ದಿವಸ ಮೊದಲು ನನಗೆ ಕರೀತಾಳೆ, ನೀವಿಬ್ಬರು ನಮ್ಮ ಮನೆ ಹಿರಿಯ ಮಕ್ಕಳಿದ್ದೀರಿ, ನೀವು ಇಲ್ಲಿಂದ ಬಿಟ್ಟು ಹೋದರೂ ಕೂಡ ವರ್ಷಕ್ಕೆ ಒಂದು ಬಾರಿ ನಮ್ಮ ಮನೆಗೆ ಬರ್ಬೇಕು ಅಂತ ಹೇಳ್ತಾರೆ. ನಮ್ಮ ಕೈಲಾಗುತ್ತ ನಾನು ವರ್ಷಕ್ಕೊಂದು ಬಾರಿ ಅವ್ರ ಮನೆಗೆ ಬಂದು ಹೋಗ್ತೀನಿ ಈ ಸಂದರ್ಭದಲ್ಲಿ ನಾ ಹೇಳ್ತಾ ಇದ್ದೀನಿ. ಆ ನಂತರ ಎಂಬತ್ತು ರೂಪಾಯಿ ಸಂಬಳದ ಕೆಲಸವನ್ನು ಮಾಡ್ತಾರೆ. ಯಾವ್ಯಾವ ಕೆಲಸವನ್ನು ಮಾಡ್ಬೇಕು? ಕಮಲ ಆಯಿ ಅಂತ ಒಬ್ಳು ದಡ್ಡಿ ಬಂದಿಲ್ಲ ಇವತ್ತು, ಅವಳು ಬಂದ್ ಕರೆದಿದ್ದಾರೆ ಅವರು, ಆದ್ರೂ ಬಂದಿಲ್ಲ ಅವಳು. ಅವಳೊಬ್ಬಳೇ ಇಡೀ ಶಾಲೆಗೆ. ಅರುಣದಲ್ಲಿ ನೂರು ಮಕ್ಕಳು, ಉದಯದಲ್ಲಿ ನೂರು ಮಕ್ಕಳು, ಒಂದನೇ ಕ್ಲಾಸಿಗೆ ನೂರು ಮಕ್ಕಳು, ಎರಡನೇ ಕ್ಲಾಸಿಗೆ ನೂರು ಮಕ್ಕಳು. ಅವ್ರು ಬಂದ ಸಂದರ್ಭದಲ್ಲಿ ನಾಲ್ಕುನೂರು ಮಕ್ಕಳಿಗೆ ಬೋರ್ ಹೊಡೆದು ನೀರು ತಂದು ಹಾಕ್ಬೇಕು, ಅಟ್ಟದ ಶಾಲೆಯಲ್ಲಿ ಕಸವನ್ನು ಹುಡುಕ್ಬೇಕು, ಜಮಖಾನೆಯನ್ನು ಹಾಸ್ಬೇಕು. ಕಮಿಟಿಯವ್ರ ಮೀಟಿಂಗ್ ರಾತ್ರಿ ಮಾಡ್ತಾರೆ, ಯಾಕೆ ಎಲ್ಲ ಎಲ್ಲರೂ ಅವರು ಬಿಸ್ನೆಸ್ ಮ್ಯಾನ್. ಒಂಬತ್ತು ಗಂಟೆ ನಂತರನೇ ಮೀಟಿಂಗ್ ಮಾಡ್ಬೇಕಾಗ್ತದೆ ಅವರಿಗೆ. ಆ ಸಂದರ್ಭದಲ್ಲಿ ಶಾಲೆಯ ಬಾಗಿಲ ತೆಗಿಬೇಕು, ಅವರೆಲ್ಲ ಮೀಟಿಂಗ್ ಮಾಡಿ ನಂತರ ಹೋದ್ಮೇಲೆ ಬಾಗಿಲು ಹಾಕೊಂಡು ಗುಡಿ ಶಾಲೆಯಿಂದ ಇಲ್ಲಿಗೆ ಬರ್ಬೇಕು.
ಶಿಕ್ಷಣ ಸಂಸ್ಥೆಯ ಆಡಳಿತ ಮಂಡಳಿಯ ಬಿಪಿ ಕುಲಕರ್ಣಿ, ಪ್ರಭು ಕಡಿ, ಪರಶುರಾಮ್ ಪವಾರ್ ಮಾತನಾಡಿ, ಮೂವತ್ತೆಂಟು ವರ್ಷಗಳ ಕಾಲ ಅವಿರತ ಸೇವೆಯನ್ನ ನಮ್ಮ ಸಂಸ್ಥೆಯಲ್ಲಿ ಶಿಕ್ಷಕರಾಗಿ ಪಾದಗಟ್ಟಿಯವರು ಮಾಡಿದ್ದಾರೆ. ಶಾಲೆಗೆ ಆರ್ಥಿಕ ಸಹಾಯ ಯಾರಿಗೂ ಗೊತ್ತಾಗದಂತೆ ಮಾಡಿದ್ದು ಅವರು ಸಂಸ್ಥೆಯ ಮೇಲಿಟ್ಟ ಗೌರವವನ್ನ ತೋರಿಸುತ್ತದೆ. ಅವರ ಅವಿಭಕ್ತ ಪರಿವಾರದ ಆದರ್ಶ ಈ ಕಾರ್ಯಕ್ರಮದ ಮೂಲಕ ಎಲ್ಲರಿಗೂ ಮಾದರಿಯಾಗಿದೆ. ಗೌತಮ ಬುದ್ಧ ಪಾದಗಟ್ಟಿ ಹಾಗೂ ಲೀಲಾ ಭಟ್ ಮಾತಾಜಿ, ಶಾಂತ ಭಟ್ ಮಾತಾಜಿಯವರು ನಮ್ಮ ಸಂಸ್ಥೆಯ ಆಧಾರ ಸ್ತಂಭಗಳು ಇದ್ದಂತೆ. ಇವರುಗಳು ತಮ್ಮ ನಿವೃತ್ತಿಯ ನಂತರವೂ ಶಾಲೆಗೆ ಅವರ ಸೇವೆಯ ಅಗತ್ಯವಿದೆ ಅಗತ್ಯ ಇದ್ದು ಅವರು ಈಗಲೂ ತಮ್ಮ ಸೇವೆಯನ್ನ ಸಲ್ಲಿಸುತ್ತಿದ್ದಾರೆ ಎಂದರು.
ಇದು ಅದು ನೋಡಿಲ್ಲ ನಾವು. ಬಹಳ ನೋಡಿ, ಬಹಳ ಶಾಲೆಗಳೇ ಬಹಳ ನಿವೃತ್ತಿ ನೋಡಿದೀವಿ. ಎಲ್ಲ ನಿವೃತ್ತಿ ಹೆಂಗಂದ್ರೆ ಅಲ್ಲಿದ್ದ ಕಮಿಟಿ ಇರ್ಬೋದು, ಅಲ್ಲಿದ್ದ ಸಿಬ್ಬಂದಿ ಇರ್ಬೋದು, ಅವ್ರು ಸನ್ಮಾನ ಮಾಡಿ ಕಳಿಸ್ಬಿಡ್ತಾರೆ. ಇವ್ರು ಅದನ್ನ ಮಾಡಿಲ್ಲ, ಹೊಸ ಮಾಡಿಲ್ಲ. ಅಂತ ಒಂದು ವಿಶೇಷ ಕಾರ್ಯಕ್ರಮ ಇವತ್ತು. ಎಷ್ಟು ವಜ್ಜದ ಅಷ್ಟು ಗುಣ ಅವ್ರು ವಜ್ಜದವ್. ಇದು ಬೇಕು, ಇದು ಬಹುಶಃ ನಮ್ಮ ಶಾಲೆ ಅಡ್ಡಿಲ್ಲ. ಇಲ್ಲಿ ಸಂಸ್ಕಾರ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಅಂತ ಸಂಸ್ಕಾರ ಪಡ್ಕೊಂಡಂತ ವ್ಯಕ್ತಿಗಳು ನಾನು ಮುಖ್ಯ ಅಲ್ಲ, ಮೊದಲು ನನಗೆ ಅನ್ನ ಕೊಟ್ಟರ ಈ ಶಾಲೆ ಮುಖ್ಯ, ಶಾಲೆಯ ಕಮಿಟಿಯವ್ರ ಮುಖ್ಯ ಅನ್ನೋ ಭಾವನೆ ಇಟ್ಕೊಂಡು ಮಾಡ್ತಕ್ಕಂಥ ಕೆಲಸ. ಅದಕ್ಕೆ ನಾವು ನಮ್ಮ ಕಮಿಟಿ ಪರವಾಗಿ ನಮ್ಮ ಶಾಲೆಗೆ ಮೂವತ್ತೆಂಟು ಸರ್ವಿಸ್, ಮೂವತ್ತೆಂಟು ವರ್ಷ ಅವರು ಸರ್ವಿಸ್ ಮಾಡಿ ಕೆಲಸ ಮಾಡಿ ಒಳ್ಳೆ ಮತ್ತೆ ನಮಗೆ ಸನ್ಮಾನ ಮಾಡೋದಕ್ಕೆ ನಾವು ಕೊಟ್ಟು ನಮ್ಮೆಲ್ಲ ಸಮಿತಿ ವತಿಯಿಂದ ಅವರಿಗೆ ಮೊದಲ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ. ತನ್ನ ಮನೆಗೆ ಎದ್ದು ಮಾರಿಗೆಲ್ಲ ಅಂತಾರೆ, ಆ ಕೆಲಸ ಮಾಡಿದ್ರೆ ನನಗನ್ನಿಸ್ತು. ಅವನ್ನೆಲ್ಲ ಅವ್ರು ಹೇಳಿದ ನೋಡಿದ ಮಾತು ಹೇಳಿದ್ರು. ಮನೆಯಲ್ಲಿ ಅವ್ರ ಅವ್ರ ತಮ್ಮ ಇರ್ಬೋದು, ಅವ್ರ ಮಕ್ಕಳು ಇರ್ಬೋದು, ಅವ್ರ ಹಳೆಯರು ಮಾತ್ರ ಕೇಳಿದ್ರೆ ಮನೆಗೆ ಏನೂ ಕೊರತೆ ಮಾಡಿಲ್ಲ ಅವರು. ಮನೆಗೆ ಎದ್ದು ಮಾರಿಗೆಲ್ಲ ಅಂತ ಹೇಳುವಂತ ಒಂದು ಏನು ಸಂಸ್ಕೃತಿ ಇದು ನಮ್ಮ ನಾಣ್ಣುಡಿ. ಆ ನಾಣ್ಣುಡಿಗೆ ತಕ್ಕ ವ್ಯಕ್ತಿ ಅಂದ್ರೆ ಪಾದಗಟ್ಟಿ, ನಮ್ಮ ಗೌತಮ್ ಪಾದಗಟ್ಟಿ ಅವರು. ಅಂತ ಕೆಲಸ ಮಾಡಿ ಅವ್ರು ಶಾಲೆ ಕೆಲಸ ಶಾಲೆ ಕೆಲಸ ಹೆಂಗ್ ಮಾಡಿದಾರ? ಬಹುಶಃ ಅವರಿಗೆ ಮನಿ ಅಂದ್ರೆ ಶಾಲೆ ಆಗಿತ್ತು. ಬಹುಶಃ ಮನಿ ಬೇರೆ ಐತಿಲ್ಲ, ಶಾಲೆ ಬೇರೆ ಮನಿ ಬೇರೆ ಅಂತ. ಮನಿ ಶಾಲೆ ಎಲ್ಲ ಒಂದೇ ತಗೊಂಡು ನಮ್ಮ ಶಾಲೆನೇ ಮನೆಯಾಗಿತ್ತು ಹೆಚ್ಚು. ಬಹುಶಃ ಮನೆಗಿಂತ ಹೆಚ್ಚು ಸಮಯ ಶಾಲೆ ಶಾಲೆಯಲ್ಲಿ ಕಳೀತಿದ್ರು, ರಾತ್ರಿ ಮಾತ್ರ ಮನೆಯಾಗಿರ್ತಿದ್ರು.
ನಮ್ಮ ಸ್ನೇಹಿತರು ಮಿತ್ರರು ಎಲ್ಲ ಮಾತಾಡಿದ್ರು. ಗೌತಮ ಪಾದಗಟ್ಟಿಯವರಂದ್ರೆ ಹೆಂಗೆ? ಒಂದೇ ಮಾತಿನಲ್ಲಿ ಹೇಳುವುದಾದ್ರೆ ಒಂದು ಶುಭಾಷಿತ ಇದೆ, ಉದಯೇ ಸವಿತಾ ರಕ್ತೋ ರಕ್ತಕ್ಷಾಸ್ತಮಯೇ ತಥಾ ಸಂಪತ್ತೌ ಚ ವಿಪತ್ತೌ ಚ ಮಹತಾಂ ಏಕರೂಪತ. ಒಂದು ಸಂಸ್ಥೆಯಲ್ಲಿ ನಿರಂತರವಾಗಿ ಕೆಲಸ ಮಾಡ್ಬೇಕಂದ್ರೆ ನಾಲ್ಕು ಹತ್ರತ್ರ ನಾಲ್ಕು ದಶಕಗಳ ಕಾಲ ಏಕೋಭಾವದಿಂದ ನಿರ್ಮಲವಾದ ಸ್ವಚ್ಛ ಮನಸ್ಸಿನಿಂದ ಕೆಲಸ ಮಾಡ್ಕೊಂತ ಹೋದ್ರೆ ಅದು ಸಿದ್ಧಿನೇ, ಅವ್ರ ಋಷಿನೇ ನನ್ನ ಲೆಕ್ಕದೊಳಗೆ. ಆ ಶ್ಲೋಕದ ಅರ್ಥ ಹೀಗಿದೆ: ಸೂರ್ಯ ಹುಟ್ಟುವಾಗಲೂ ಕೆಂಪಾಗಿರ್ತಾನೆ, ಮುಳುಗುವಾಗಲೂ ಕೆಂಪಾಗಿರ್ತಾನೆ. ಹಾಗೆ ಮಹಾತ್ಮರು ಎಷ್ಟೇ ಸಂಪತ್ತು ಬರಲಿ, ಎಷ್ಟೇ ಕಷ್ಟ ಬರಲಿ, ನಷ್ಟ ಬರಲಿ, ಸುಖ ಬರಲಿ, ಸಮೃದ್ಧಿ ಬರಲಿ, ಒಂದೇ ತರ ಇರ್ತಾರೆ. ಹಾಗೆ ನಮ್ಮ ಪಾದಗಟ್ಟಿಯವರು ನಾನು ಕಳೆದ ನಲವತ್ತು ವರ್ಷದಿಂದ ನೋಡಕತ್ತೇನೆ. ಧನ್ಯವಾದಗಳು.
ಕಂಡ ಕನಸು ಅನಿಸ್ತದೆ. ನಾವು ವಸುದೇವ ಕುಟುಂಬವನ್ನು ಮಾಡ್ಬೇಕಂತ ಅನೇಕರು ಪ್ರಯತ್ನ ಪಟ್ಟಿದ್ದು ಮಾಡಿರ್ತಾರೆ. ಆದ್ರೆ ಇವತ್ತಿನ ದಿವಸ ನಾನು ಬಹಳ ವಿಚಿತ್ರವಾದದನ್ನು ನಾನು ಸನ್ನಿವೇಶವನ್ನು ಕಂಡೆ ಅಂತ ಹೇಳ್ತೀನಿ. ಎಲ್ಲರೂ ಆ ಪಾದಗಟ್ಟೆಯನ್ನು ಇವತ್ತ ವಿಚಾರಧಾರೆಗಳನ್ನು, ಅವರ ಮೇಲಿದ್ದಂಥ ಪ್ರೀತಿಗಳು ಇವತ್ತೆಲ್ಲರೂ ಹಂಚಿಕೊಂಡ್ರು. ಎಂಥ ಅದ್ಭುತ! ಅವನ ಹೆಸರು ಆಗ್ಯದ ಗೌತಮ ಬುದ್ಧ. ಅಂದ್ರ ಅವನ ವಿಚಾರ ಹೆಂಗದ, ಅವನು ಧರ್ಮ ಅಂತ ಹೇಳಿದ್ರು, ರಾಮ ಅಂತ ಹೇಳಿದ್ರು, ಅವನಿಂದ ಅನೇಕ ಕಲ್ತೆಂದು. ಇಷ್ಟೇ ಅಲ್ಲದೆ ನಮ್ಮ ಸಂಸ್ಥೆಗೆ ಮೂರ್ನಾಲ್ಕು ವರ್ಷದಲ್ಲಿ ಮೂರ್ನಾಲ್ಕು ಲಕ್ಷ ರೂಪಾಯಿ ಖರ್ಚು ಸಹ ಮಾಡೋಣ, ಅದನ್ನ ಇವತ್ತು ಹೇಳ್ಬೇಕಾಗ್ತದೆ. ಅಂದ್ರೆ ಇದು ಆಗ್ಬೇಕಾದಾಗ ಒಂದ್ಸಲ ಕಾರ್ಯಕ್ರಮ ನಡೆದು ಹೋದ ಹತ್ತು ವರ್ಷ ಅದ್ರದ್ದು ವ್ಯವಸ್ಥೆ ನಮ್ಗೆ ಗೊತ್ತಿಲ್ಲ, ಅವನೇ ಖರ್ಚು ಮಾಡಿದ್ದ ಮೂವತ್ತು ಮೂವತ್ತೈದು. ಅಂದ್ರೆ ಯಾವುದೋ ಚಿಂತೆ ಮಾಡೋದು, ಇದು ಸಂಸ್ಥೆ ನಾನೇ ನಂದೇ ಅನ್ನುವಂಥ ಭಾವನೆಯಿಂದ ಮಾಡಿದ್ದಲ್ಲ, ಅದು ಅದ್ಭುತ ಸೇವೆ. ನಾನು ಅವನು ಹೇಳ್ದ, ನಾವು ಸಹೋದರ, ನಾನು ಅವನ ತಮ್ಮಂತೆ ತಿಳ್ಕೊಂಡೆ. ನಾನು ಅವನಿಗೆ ಅನೇಕ ಸಲ ವಯಸ್ಸಿನಲ್ಲಿದ್ದಾಗ ರಾತ್ರಿ ಒಂಬ ನಾನು ಊಟ ಮಾಡ್ಕೊಂಡು ಬರ್ತೀನಿ, ನೀನು ಊಟ ಮಾಡ್ಕೊಂಡು ಬಂದರೆ ಒಂಬತ್ತರಿಂದ ಹನ್ನೆರಡು ಒಂದು ಗಂಟೆವರೆಗೂ ನಾವು ಕ ಕಾಗದಪತ್ರಗಳನ್ನು ತಯಾರು ಮಾಡ್ತಿದ್ದೆವು. ನಮ್ಮ ಮನ್ಯಾಗ ಅಂತಂದ್ರು ಇನ್ನ ಅಲ್ಲೇ ಮಲಗಿಬಿಡ್ರು ಅಂತಂದ್ರು. ಅಂಥದ್ರಲ್ಲಿ ಎಂದೂ ಒಂದು ನನಗೆ ಇವತ್ತು ಆಗಂಗಿಲ್ಲ ಸರ್ ಅಂತಂದಿಲ್ಲ. ಒಂದ್ಸಲ ಜ್ವರ ಬಂದಿತ್ತು, ನಾನು ಸರ್ ಊರ್ಲಿಂದ ಬಂದು ಕುಳಿತು ಬಂದ್ಬಿಡಪ್ಪ ನಾಳೆಗೆ ಫೈಲ್ ಸಬ್ಮಿಟ್ ಮಾಡ್ಕಂದ್ರೆ ಜ್ವರ ಇದ್ದ ಸಹ ಬಂದ ನನಗೆ ಕೆಟ್ಟ ಅನಿಸ್ತು. ಅವತ್ತು ಹಾಗೆ ಕಳಿಸ್ತು. ಅಂದ್ರೆ ಯಾವುದಿತ್ತು ನನಗನ್ನಿಸ್ತದ, ತೊಂಬತ್ತನೇ ಇಸ್ವಿನಿಂದ ನಮ್ಮಲ್ಲೇ ಸೇವೆ ಸಲ್ಲಿಸದಂಥ ಎಲ್ಲ ಶಿಕ್ಷಕರನ್ನು ನಾವು ನೆನಪು ಮಾಡಿಕೊಂಡು ಇವತ್ತು ಇನ್ವೈಟ್ ಮಾಡಿ ಮಾಡಿದ್ದು ಅದ್ಭುತವಾದದ್ದು. ಇದು ಇತಿಹಾಸ ನಿರ್ಮಾಣ ಮಾಡಿದಂಗೆ ಅನಿಸ್ತದೆ ನನ್ನ ಸಂಸ್ಥೆ. ಅವನನ್ನು ಕೊಂಡಾಡೋದ್ರಲ್ಲಿ ಅವ ನಾವು ಏನು ಹೇಳಿದ್ದೇವೆ, ಎಲ್ಲರೂ ಏನು ಹೇಳಿದ್ದಾರ ಅದಕ್ಕಿಂತ ಹೆಚ್ಚು ಸೇವೆ ಮಾಡಿದ್ದಾನೆ. ನಾನು ಅನ್ನಿಸ್ತೆ ಒನ್ ಮ್ಯಾನ್ ಸೇವೆ, ಅವನು ಪ್ಯೂನ್ ಹಿಡ್ಕೊಂಡು ಮಾಸ್ತರ್ ಹಿಡ್ಕೊಂಡು ಮ್ಯಾನೇಜರ್ ತಿಳ್ಕೊಂಡು ಹೆಡ್ ಮಾಸ್ಟರ್ ಎಲ್ಲ ನೀನೇ, ಯಾವುದಕ್ಕೂ ಅಲ್ಲ ಅಂತಿದ್ದಿಲ್ಲ.
ಪರಿವಾರದವರಿಂದ ಹಿತೈಷಿಗಳಿಂದ ಸನ್ಮಾನವನ್ನು ಸ್ವೀಕರಿಸಿ ಮಾತನಾಡಿದ ಗೌತಮ್ ಬುದ್ಧ ಪಾದಗಟ್ಟಿ, ನನಗೆ ಯಾವುದೇ ಗೌರವ ಸಿಕ್ಕರೂ ನನ್ನನ್ನು ಇಂದು ಯಾರಾದರೂ ಗೌರವದಿಂದ ಸ್ಮರಿಸಿದರೆ ಇದಕ್ಕೆ ಕಾರಣ ನಮ್ಮ ಜ್ಞಾನಭಾರತಿ ಶಿಕ್ಷಣ ಸಂಸ್ಥೆ. ನನಗೆ ಅವಕಾಶವನ್ನು ನೀಡಿ ಮಕ್ಕಳಿಗೆ ವಿದ್ಯೆಯನ್ನು ಕಲಿಸಲು ಅವಕಾಶವನ್ನು ನಮ್ಮ ಸಂಸ್ಥೆ ನೀಡಿದೆ ಮತ್ತು ನನ್ನ ಮನೆಯ ಬಡತನಕ್ಕೆ ನಮ್ಮ ಸಂಸ್ಥೆ ನೆರವು ನೀಡಿದೆ. ನನ್ನ ಆರೋಗ್ಯ ನನ್ನ ಜೊತೆಗೆ ಇರುವವರೆಗೂ ನಾನು ನಿವೃತ್ತಿಯಾದರೂ ಸಹ ನನ್ನಿಂದಾಗುವ ಸಹಾಯವನ್ನು ಶಾಲೆಗೆ ಮಾಡುವುದಾಗಿ ಅವರು ಈ ವೇಳೆ ಭರವಸೆಯನ್ನ ನೀಡಿದರು.
ಬರ್ಬೇಕಾದ್ರೆ ನಾನು ಒಂದು ಸಂಸ್ಥೆಯಲ್ಲಿ ಕೆಲಸಕ್ಕೆ ಸೇರಿಸಿಕೊಂಡ ಸಲುವಾಗಿ ಇಷ್ಟೆಲ್ಲ ನನಗೆ ಗೌರವ ನನಗೆ ದೊರೆತದ. ಈ ಗೌರವ ಈ ಒಂದು ಸಂಸ್ಥೆಯವರು ವಿವೇಕಾನಂದ ವಿದ್ಯಾಪ್ರಸಾರ ಸಮಿತಿ ಜ್ಞಾನಭಾರತಿ ವಿದ್ಯಾಮಂದಿರ ಪ್ರಾಥಮಿಕ ಶಾಲೆಯ ಆಡಳಿತ ಮಂಡಳಿಯವರು ನನ್ನನ್ನು ಈ ಶಾಲೆಗೆ ಒಂದು ಉದ್ಯೋಗವನ್ನು ಕೊಡಿಸಿ ನನಗೆ ಇಲ್ಲಿ ಸೇವೆ ಮಾಡಲಿಕ್ಕೆ ಆ ಮಹನೀಯರು ನನಗೆ ಅನುವು ಮಾಡಿಕೊಟ್ಟಿದ್ದ ತಮ್ಮ ಸಹೋದರನಂತೆ ನನ್ನನ್ನು ಕಂಡಿದ್ದಾರೆ, ನನ್ನನ್ನು ಶಿಕ್ಷಕನೆಂದೂ ಕಂಡಿದ್ದಾರೆ. ಅವರಿಗೆ ನಾನು ಎಷ್ಟು ನಾನು ಆಭಾರಿ ಹೇಳಿದ್ರು ನಾನು ನನಗೆ ಅದು ತೀರಲಾರದಷ್ಟು ನನಗೆ ಅವರು ನನಗೆ ಇದು ಅದ. ಅದೇ ರೀತಿಯಾಗಿ ನನ್ನ ಈ ಒಂದು ಅನುದಾನವನ್ನು ಸರ್ಕಾರದ ಅನುದಾನವನ್ನು ಪಡೆದು ನಾನು ಒಂದು ಗುರುಜೀವನ ಮಾಡಲಿಕ್ಕೆ ಸರ್ಕಾರದವರು ನನಗೆ ಒಂದು ಅನುಮೋದನೆ ಮಾಡಿ ನನಗೆ ಗೌರ್ಮೆಂಟ್ ಪಗಾರ ಕೊಟ್ಟಿದ್ದಕ್ಕೆ ಇಲಾಖೆಯವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ನಾನು ಈ ಸಂಸ್ಥೆಯಲ್ಲಿ ಶಿಕ್ಷಕನಾದ ಸಲುವಾಗಿ ವಿದ್ಯಾರ್ಥಿಗಳಿಗೆ ನನಗೆ ತಿಳಿದ ಮಟ್ಟದಲ್ಲಿ ಅಕ್ಷರಗಳನ್ನು ಅಭ್ಯಾಸ ಮಾಡಿಸಿದ್ದೇನೆ. ಅದನ್ನು ಮಕ್ಕಳು ಸಹಿ ಮಕ್ಕಳ ಜೊತೆಗೆ ಪಾಲಕರ ಒಂದು ಬಾಂಧವ್ಯ ನನಗೆ ಬೆಳೆದು ಆ ಬಾಲಕರ ಪರಿಚಯ ಆಗಿ ನಾನು ನನ್ನ ಸಂಸಾರದ ಒಂದು ನನಗೆ ಎಲ್ಲರೂ ನನಗೆ ಎಷ್ಟು ಕೊಡಬೇಕು ದೇವರ ಅವರಿಂದ ನನಗೆ ಕೊಟ್ಟಿದ್ದಾನೆ. ಸೇವೆ ನಿವೃತ್ತಿ ಆದ್ರೆ ಆಯ್ತು ಅಂತಲ್ಲ, ನನಗೆ ಆಡಳಿತ ಮಂಡಳಿಯವರು ನೀನು ನಿನ್ನ ಸೇವೆ ಇನ್ನು ಮುಂದೆ ನಮ್ಮ ಸಂಸ್ಥೆಗೆ ಅವಶ್ಯಕತೆ ಅದ, ನೀನು ಬರಬೇಕು ಅಂತ ಹೇಳಿದ್ದಾರೆ. ಅದು ನನಗೆ ಆರೋಗ್ಯ ಸಾಥ್ ಕೊಟ್ಟರು. ನಾನು ಈ ಸಂಸ್ಥೆಗೆ ನಾನು ನನ್ನ ಕೈಲಾದಷ್ಟು ಬಂದು ನಾನು ನನ್ನ ಅಳಿಲು ಸೇವೆಯನ್ನು ಸೇವೆ ಸಲ್ಲಿಸ್ತೀನಿ ಅಂತ ಆಡಳಿತ ಮಂಡಳಿಯವರಿಗೆ ಮಾತು ಕೊಡ್ತೀನಿ.
ಈ ವೇಳೆ ಬಸವರಾಜ ದಯಾಸಾಗರ್ ಪಾದಗಟ್ಟಿ ಶಿಕ್ಷಕರ ಕುರಿತು ಸ್ವರಚಿತ ಕವನವನ್ನ ವಾಚಿಸಿದರೆ ಶಿಕ್ಷಕ ಮಂಜುನಾಥ್ ಪಡದಾಳಿ, ಬಸವರಾಜ ಬೆಳ್ಳಿಕಟ್ಟಿ ಮಾತನಾಡಿದರು.
ಕಳ್ಕೊಂಡು ಸುಮಾರು ವರ್ಷಗಳಾದರೂ ಕೂಡ ಆ ತಂದೆಯ ಸ್ಥಾನವನ್ನ ತುಂಬಿದಂತವರು ಪಾದಗಟ್ಟಿ ಗುರುಗಳು. ನಮ್ಮ ಜೊತೆಗೆ ಕೇವಲ ನಾವು ಅಧಿಕಾರಕ್ಕಾಗಿ ಎಷ್ಟೋ ಲಂಚವನ್ನು ಕೊಟ್ಟು ಅಧಿಕಾರವನ್ನು ಹಿಡಿದಿದ್ದು ನೋಡಿದೀವಿ. ಆದರೆ ಇಲ್ಲಿ ಪಾದಗಟ್ಟಿ ಗುರುಗಳ ಒಂದೇ ಹೇಳಿದ್ರು ಬೆಳಿಗ್ಗೆ ನಮ್ಮ ಅಧ್ಯಕ್ಷರು ಅವರಿಗೆ ಅಧಿಕಾರವನ್ನು ಕೊಟ್ಟಾಗ ಏನಾವತ್ತು ನಾವು ಆ ಮುಖ್ಯ ಗುರುಗಳ ಒಂದು ಸೀಟಿನಲ್ಲಿ ಕುಂದಿರ್ತಿದ್ವು. ಅದನ್ನು ಒತ್ತಾಯಪೂರ್ವಕವಾಗಿ ನಾವೆಲ್ಲ ಆಡಳಿತ ಮಂಡಳಿ ಒತ್ತಾಯಪೂರ್ವಕವಾಗಿ ಕೂಡಿಸಿ ಚಾರ್ಜ್ ಕೊಟ್ಟಿದ್ವಿ. ಅದೇ ನಾವು ಮತ್ತೆ ಎಷ್ಟು ಒತ್ತಾಯ ಮಾಡಿದ್ರು ಕೂಡ ಕೊನೆಗೆ ಕುಂತಿದ್ದು ಇವತ್ತು ನಿವೃತ್ತಿಯನ್ನು ಒಂದು ದಿನ. ಅವರಲ್ಲಿ ಅಧಿಕಾರ ಎಂಬುದಿದ್ದಿಲ್ಲ. ಶಾಲೆಗೆ ಮುಖ್ಯ ಗುರುಗಳಾಗಿದ್ರು, ಆದರೆ ನಮ್ಮೆಲ್ಲರೊಂದಿಗೆ ಸಹಕಾರದಿಂದ ನಡೆದುಕೊಳ್ತಿದ್ರು. ಒಂದು ದಿನ ಕೂಡ ಅಧಿಕಾರ ಐತಂತೆ ನಮ್ಮ ಮೇಲೆ ಯಾವುದೇ ರೀತಿ ದಬ್ಬಾಳಿಕೆಯನ್ನ ಮಾಡಲಿಲ್ಲ. ಎಲ್ಲರನ್ನು ತಮ್ಮ ಮಕ್ಕಳಂತೆ ಜೋಪಾನವನ್ನ ಮಾಡ್ತಿದ್ರು. ತಂದೆ ತಮ್ಮ ಮಕ್ಕಳಿಗೆ ತೋರಿಸುವ ಪ್ರೀತಿಯನ್ನ ನಮಗೆ ಪಾದಗಟ್ಟಿ ಗುರುಜಿಯವರು ಅಂತ ಒಂದು ಪ್ರೀತಿಯನ್ನ ಕೊಟ್ಟಿದ್ದಾರೆ. ಶಾಂತ ಮಾತಾಜಿ ಇರ್ಬೋದು, ಲೀಲಾ ಮಾತಾಜಿ ಮತ್ತು ಪಾದಗಟ್ಟಿ ಗುರುಗಳು ನನ್ನ ಮನೆಯ ತಾಯಿಗಿಂತಲೂ ಕೂಡ ಹೆಚ್ಚಾಗಿ ಅವ್ರು ನಮ್ಮ ಕೆಲವಿಷ್ಟು ನನ್ನ ಜನ ನನಗೆ ಹೇಳ್ತಿದ್ರು, ನಿಮ್ಮ ಅವ್ವ ಬಂದಿಲ್ಲಪ್ಪ ಅಂತೇಳಿ. ಅಷ್ಟೊಂದು ನನ್ನ ಅವ್ವನ ತಾಯಿಯ ಪ್ರೀತಿಯನ್ನ ಲೀಲಾ ಮಾತಾಜಿ ಮತ್ತು ಶಾಂತ ಮಾತಾಜಿ ಅವರು ತೋರಿಸಿದ್ರು. ಇಲ್ಲಿ ಹೇಳಿ ತಮ್ಮ ಜೀವನದ ವೈರಾಗ್ಯವನ್ನು ಪಡ್ಕೊಂಡು ಈ ಶಿಕ್ಷಣ ಕ್ಷೇತ್ರಕ್ಕಾಗಿ ಹಗಲಿರುಳೆನ್ನದೆ ಮೂವತ್ತೆಂಟು ವರ್ಷಗಳ ಕಾಲ ಈ ಸಂಸ್ಥೆಗಾಗಿ ದುಡಿದು ಈ ಸಂಸ್ಥೆ ಹೆಮ್ಮರವಾಗಿ ಬೆಳೆಯುವುದಕ್ಕೆ ಈ ಮೂರು ಆಧಾರ ಸ್ತಂಭಗಳು ಕೂಡ ಪ್ರಮುಖವಾಗಿರ್ತಕ್ಕಂಥದ್ದು. ಅಂತ ಒಂದು ತಾಯಂದಿರ ಪ್ರೀತಿ, ತಂದೆಯಂದಿರ ಪ್ರೀತಿ ಅಂತ ಗುರುಗಳು ಮಾತೆಯರ ಕೈಯಲ್ಲಿ ನಾವೇನು ಕೆಲಸ ಮಾಡಕತ್ತೀವಲ್ಲ, ನಿಜವಾಗ್ಲೂ ನಾವು ಎಷ್ಟು ವರ್ಷದ ನಮ್ಮ ತಂದೆ ತಾಯಿ ಪುಣ್ಯ ಮಾಡ್ತೀವಿ ಅನ್ನೋ ಗೊತ್ತಿಲ್ಲ.
ಗೌತಮ ಬುದ್ಧ ಪಾದಗಟ್ಟಿ. ಶ್ರೀ ಗೌತಮ ಬುದ್ಧ ಪಾದಗಟ್ಟಿ. ಶ್ರೀ ಶ್ರೀಯುತ ಗೌತಮ ಬುದ್ಧ ಪಾದಗಟ್ಟಿ ಅಡ್ಡ ಹೆಸರಿನಂತೆ ನೋವು ನಲಿವುಗಳ ನಡುವೆ ಸಾಗಿದ ಇವರ ಪಾದವೂ ಗಟ್ಟಿ. ಶ್ರೀಯುತ ಗೌತಮ ಬುದ್ಧ ಪಾದಗಟ್ಟಿ ಅಡ್ಡ ಹೆಸರಿನಂತೆ ನೋವು ನಲಿವುಗಳ ನಡುವೆ ಸಾಗಿದ ಇವರ ಪಾದವೂ ಗಟ್ಟಿ. ಇವರು ಜನಿಸಿದ ಊರು ಚಿಕ್ಕ ಬೇವನೂರು. ಇವರು ಜನಿಸಿದ ಊರು ಚಿಕ್ಕ ಬೇವನೂರು. ಗೌರವಿತ ಶಿಕ್ಷಕ ಹುದ್ದೆ ಆರಿಸಿಕೊಂಡವರು. ಜ್ಞಾನ ಭಾರತಿ ಶಾಲೆಯ ನೆಚ್ಚಿನ ಶಿಕ್ಷಕರು. ಸಹ ಶಿಕ್ಷಕರ ಸ್ನೇಹ ಪ್ರೀತಿ ಸಂಪಾದಿಸಿದವರು. ಮಾತಾಜಿಯವರಿವರ ಮಾರ್ಗದರ್ಶಕರು. ಮಾತಾಜಿಯವರಿವರ ಮಾರ್ಗದರ್ಶಕರು. ಮಾತಾಜಿಯವರಲ್ಲಿ ತಾಯಿ ಮಮತೆ ಕಂಡವರು. ಮಾತಾಜಿಗೆ ಮಾತಾಜಿಯವರಿಗೆವರು ಸದಾ ಗೌರವಾದರ ತೋರಿದವರು. ತಮ್ಮ ಸೇವೆಯಲ್ಲಿಯೇ ಸಂತೃಪ್ತಿ ಕಂಡವರು. ಕಾಯಕವೇ ಕೈಲಾಸವೆಂದು ನಂಬಿಕೊಂಡವರು. ಸಂಯಮದಿಂದ ಮೂವತ್ತಾರು ವರ್ಷಗಳ ಸುದೀರ್ಘ ಸೇವೆ ಸಲ್ಲಿಸಿ ಹೆಸರಾದವರು. ಆದರ್ಶ ಶಿಕ್ಷಕರಾಗಿ ವೃತ್ತಿಗೆ ಗೌರವ ತಂದರು.
ಕಾರ್ಯಕ್ರಮದಲ್ಲಿ ಗೌತಮ್ ಬುದ್ಧ ಪಾದಗಟ್ಟಿ ದಂಪತಿಗಳಿಗೆ, ಅವರ ಕುಟುಂಬದ ಸದಸ್ಯರುಗಳಿಗೆ, ಮಕ್ಕಳು, ಹಿತೈಷಿಗಳು, ಸಹೋದರರು, ಪಿಲೇಕಮ್ಮ ದೇವಾಲಯ ಆಡಳಿತ ಮಂಡಳಿಯವರು, ಪಿಲೇಕಮ್ಮ ಬಡಾವಣೆಯ ನಿವಾಸಿಗಳು, ಸಹೋದ್ಯೋಗಿಗಳು, ಶಿಕ್ಷಕರು ಸನ್ಮಾನಿಸಿ ಗೌರವಿಸಿದರು.
ಕಾರ್ಯಕ್ರಮದಲ್ಲಿ ಸಂಸ್ಥೆಯ ಬಾಬುಲಾಲ್ ಒಸ್ವಾಲ್, ಶಾಂತಭಟ್ ಮಾತಾಜಿ, ಬಸವರಾಜ್ ಬ್ಯಾಲಾಳ್, ಬಸವರಾಜ್ ನಾಲ್ತೋಡ್, ಪಿಎಚ್ ಉಪಲ್ದಿನ್ನಿ, ಮಾಣಿಕ್ಚಂದ್ರ ದಂಡಾವತಿ, ಸುಭಾಷ್ ಬಿದರಕುಂದಿ, ಎಸ್ಎಲ್ ಗುರು, ಎಸ್ಬಿ ವಡವಡಗಿ, ರಾಮಚಂದ್ರ ಹೆಗಡೆ ಸೇರಿದಂತೆ ಅಶೋಕ್ ಪಾದಗಟ್ಟಿ, ಪಾದಗಟ್ಟಿ ಪರಿವಾರದ ಸದಸ್ಯರು, ಆಪ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.